ಹಾಯ್ ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮೋಕ್ಷಿತಾ ಮತ್ತು ವಿನಯ್ ಗೌಡ, ಮೋಕ್ಷಿತಾ ವಿನಯ್ ಗೌಡ ನಟಿಸ್ತಿರುವಂಥ ಒಂದು ವೆಬ್ ಸೀರೀಸ್ ಏನಿದೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡ್ನ ಸೆಟ್ ಮಾಡಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಕನ್ನಡದಲ್ಲಿ ವೆಬ್ ಸೀರೀಸ್ಗಳು ಬರೋದು ತುಂಬಾ ರೇರು. ಯಾಕೆಂದರೆ ವೆಬ್ ಸೀರೀಸ್ಗಳು ಮಾಡೋಕ್ಕೆ ಧೈರ್ಯನೇ ಯಾರೂ ಮಾಡಲ್ಲ. ಆದರೆ ಇವತ್ತು ನಮ್ಮ ಮೋಕ್ಷಿತಾ ಮತ್ತು ವಿನಯ್ ಗೌಡ ಅವರು ಮಾಡ್ತಿರುವಂತಹ ಒಂದು ವೆಬ್ ಸೀರೀಸು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟ್ರೆಂಡಿಂಗನ್ನು ಸೆಟ್ ಮಾಡ್ತಿದೆ ಅಂತಲೇ ಹೇಳ್ಬೋದು. ಅದು ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಎಲ್ಲ ಕಡೆ ವಿನಯ್ ಗೌಡ ಮತ್ತು ಮೋಕ್ಷಿತಾ ಅವ್ರದ್ದೇ ಮಾತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ವೆಬ್ ಸೀರೀಸ್ ಅಂದ ತಕ್ಷಣವೇ ಓಕೆ, ಟಿ ವಿಲಿ ಬರಲ್ಲ, ಯಾರು ನೋಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅನ್ನೋ ಒಂದು ವರ್ಗ ಇತ್ತು. ಆದರೆ ಈಗ ವೆಬ್ ಸೀರೀಸ್ಗಳ ಸಂಖ್ಯೆ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ವೆಬ್ ಸೀರೀಸ್ ಅಂದರೆ ಒಂದು ಮೂವಿ ನೋಡ್ದಂಗೆ ಆಗುತ್ತೆ. ಯಾಕೆಂದರೆ ಐದರಿಂದ ಏಳು ಎಂಟು ಎಪಿಸೋಡ್ ತನಕ ಇರುತ್ತೆ, ಒಂದು ಫುಲ್ ಮೂವಿ ನೋಡಿದ ಒಂದು ಫೀಲ್ ಕೊಡುತ್ತೆ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ಒಂದು ವೆಬ್ ಸೀರೀಸ್ ಅಂದರೆ ಒಂದು ಮೂವಿಗೆ ಸಮಾನ ಅಂತಲೇ ಹೇಳ್ಬೋದು. ಖಂಡಿತವಾಗ್ಲೂ ಏನು ನಮ್ಮ ಮೋಕ್ಷಿತಾ ಅವರು ಮತ್ತು ವಿನಯ್ ಗೌಡ ಇಬ್ಬರು ನಟಿಸ್ತಾ ಇರುವಂಥ ಈ ವೆಬ್ ಸೀರೀಸ್ ಏನಿದೆ ತುಂಬಾ ಯುನಿಕ್ ಆಗಿದೆ. ಯಾಕೆಂತಂದರೆ ಒಂದು ಪ್ರೇಮ ಕತೆ ಅಂತಲೇ ಹೇಳ್ಬೋದು. ಅಂದರೆ ಒಂದು ಬ್ಯೂಟಿಫುಲ್ ಪ್ರೇಮ ಕತೆ. ಅಂದರೆ ನೋಡಿ, ನಮ್ಮ ಮೋಕ್ಷಿತ ಅವರು ಆಯ್ಕೆ ಮಾಡ್ಕೊಳ್ಳೋ ಒಂದು ಕ್ಯಾರೆಕ್ಟರ್ ಏನಿದೆ, ನಿಜವಾಗ್ಲೂ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಸೂಪರ್. ಏಕೆ ಅಂತಂದರೆ ಒಂದು ಬ್ಲೈಂಡಾಗಿ ಒಂದು ಲವ್ ಸ್ಟೋರಿ ವೆಬ್ ಸೀರೀಸಲ್ಲಿ ನಟಿಸೋದಿದೆಯಲ್ಲ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಸೂಪರ್ ಅಂತಲೇ ಹೇಳ್ಬೋದು. ಈಗ ನಮ್ಮ ವಿನಯ್ ಗೌಡ ಆಯಿತಾ, ಏನು ಬಿಗ್ ಬಾಸ್ ಕನ್ನಡ ಸೀಸನ್ ಟೆನ್ನಲ್ಲಿ ಆನೆ ಆನೆ ಅಂತಲೇ ಕರ್ಸ್ಕೊಂತಿದ್ದಂಥ ನಮ್ಮ ವಿನಯ್ ಗೌಡ ಮತ್ತೆ ಟ್ರೆಂಡಿಂಗ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಒಂದು ವೆಬ್ ಸೀರೀಸು ಖಂಡಿತವಾಗ್ಲೂ ಈ ಮಟ್ಟಕ್ಕೆ ರೀಚ್ ಆಗುತ್ತೆ. ಇನ್ನು ವೆಬ್ ಸೀರೀಸಿನ ಪ್ರೊಮೋ ಬಂದಿಲ್ಲ, ಬರೀ ಶೂಟಿಂಗ್ ನಡೀತದೆ, ತುಂಬ ಫಾಸ್ಟಾಗಿ ಶೂಟಿಂಗ್ ನಡೀತಾ ಇದೆ. ಬಟ್ ಇನ್ನು ಏನು ಹೆಸರು, ಏನು ಯಾವುದು ಪ್ರೊಡಕ್ಷನ್ ಟೀಮು ಏನೂ ಗೊತ್ತಿಲ್ಲ. ಆದರೂ ಕೂಡ ಆಯಿತಾ ಸೂಪರ್ ಡೂಪರಾಗಿ ಒಂದು ಟ್ರೆಂಡಿಂಗ್ ಆಗ್ತಾ ಇದೆ ನಮ್ಮ ವಿನಯ್ ಗೌಡ ಮತ್ತು ನಮ್ಮ ಮೋಕ್ಷಿತ್ ಅವರ ವೆಬ್ ಸೀರೀಸು. ಯಾಕೆ ಅಂತಂದರೆ ರೀಸನ್ನನ್ನು ನಾನು ಹೇಳೋದಾದರೆ, ಇಬ್ಬರೂ ಕೂಡ ಒಂದು ಪಾಪ್ಯುಲರ್ ಆಗಿರುವಂತಹ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಮೋಕ್ಷಿತನ್ಗೂ ಅಷ್ಟೇ ಫ್ಯಾನ್ ಫಾಲೋಯಿಂಗ್ ಇದೆ, ಅದೇ ರೀತಿ ವಿನಯ್ ಗೌಡ ಅವ್ರಿಗೂ ಅಷ್ಟೇ ಫ್ಯಾನ್ ಫಾಲೋಯಿಂಗ್ ಇದೆ. ಹಾಗಾಗಿ ಅದು ಇಬ್ಬರು ಕಾಂಬಿನೇಷನ್, ಆಪೋಸಿಟ್ ಕಾಂಬಿನೇಷನ್. ಯಾಕೆಂದರೆ ತುಂಬಾ ಕ್ವೈಟ್ ಆಗಿರುವಂತಹ ಹುಡುಗಿ ನಮ್ಮ ಮೋಕ್ಷಿತ, ಅದೇ ವೈಲೆಂಟ್ ಹುಡುಗ ನಮ್ಮ ವಿನಯ್ ಗೌಡ. ಯಾಕೆಂದರೆ ವಿನಯ್ ಗೌಡ ಅಂದ್ರೆ ಆ ಗತ್ತು, ಆ ಗಾಂಭೀರ್ಯ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಯಾನೇ ನಡೆದಿದ್ದೇ ದಾರಿ ಅನ್ನೋ ರೀತಿ ನಮ್ಮ ವಿನಯ್ ಗೌಡ ಅವರ ಆ್ಯಟಿಟ್ಯೂಡು. ಅದೇ ಮೋಕ್ಷಿತ ಅವ್ರದ್ದು ಆ್ಯಟಿಟ್ಯೂಡ್ ಹೆಂಗಪ್ಪ ಅಂತಂದರೆ ಎಲ್ಲದನ್ನು ಕಾಮಾಗಿ ಕಂಪೋಸ್ಡಾಗಿ ಥಿಂಕ್ ಮಾಡಿ ಮಾತಾಡ್ತಾರೆ ನಮ್ಮ ಮೋಕ್ಷಿತ್ ಅವರು. ಹಾಗಾಗಿ ಇಬ್ಬರ ಒಂದು ಕಾಂಬಿನೇಷನನ್ನು ನೋಡೋಕ್ಕೆ ನಮ್ಮ ಪ್ರೇಕ್ಷಕರು ಆಯಿತಾ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಶೂಟಿಂಗ್ ನಡೀತಿರ್ಬೇಕಾದ್ರೆ ಆ ವೆಬ್ ಸೀರೀಸಿಗೆ ಇಷ್ಟೊಂದೆಲ್ಲ ಒಂದು ಆಯಿತಾ ಇದು ಸಿಗ್ತಿದೆ. ಅಂದರೆ ವೆಯ್ಟ್ ಮಾಡ್ತಿದ್ದಾರೆ ಪ್ರೇಕ್ಷಕರು, ಯಾವಾಗ ಬರ್ಬೋದು, ಯಾವ ರೀತಿ ಯಾವ ರೀತಿ ಇದು ಈ ವೆಬ್ ಸೀರೀಸಲ್ಲಿ ಏನಿದೆ, ಲವ್ ಸ್ಟೋರಿನ ಆರ್ ಆರ್ ಈ ಅವರೇನೆ ತಿ ನೂರೆಂಟು ಪ್ರಶ್ನೆಗಳನ್ನು ಅವರೇ ಹಾಕೊಳ್ತಾ ಇದ್ದಾರೆ. ಸೀರಿಯಸ್ ಆಗಿ ಮೋಕ್ಷಿತಾ ಮತ್ತು ನಮ್ಮ ವಿನಯ್ ಗೌಡ ಅವರಿಗೆ ಈ ಒಂದು ವೆಬ್ ಸೀರೀಸು ಖಂಡಿತವಾಗ್ಲೂ ಒಂದು ಒಳ್ಳೆಯ ಹೆಸರನ್ನ ತಂದುಕೊಡುತ್ತೆ. ಯಾಕೆಂದರೆ ಝೀ ಫೈವಲ್ಲಿ ಬರುವಂತಹ ಆಲ್ಮೋಸ್ಟ್ ವೆಬ್ ಸೀರೀಸ್ಗಳು ಒಂದು ಒಳ್ಳೆ ಅಂದರೆ ಟಿ ಆರ್ ಪಿ ಪಡೆದಿದೆ. ಒಂದು ಒಳ್ಳೆಯ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಆಯಿತಾ ನಮ್ಮ ಝೀ ಫೈವಲ್ಲಿ ಬರುವಂತಹ ಆಲ್ಮೋಸ್ಟ್ ವೆಬ್ ಸೀರೀಸ್ಗಳು ಆಯಿತಾ ಹಿಟ್ಟಾಗಿರವೆ ಅಂತಲೇ ಹೇಳ್ಬೋದು. ನನಗಂತೂ ಮೋಕ್ಷಿತಾ ವಿನಯ್ ಗೌಡ ಅವರಿಬ್ಬರ ಪೇರ್ನ ನೋಡೋಕ್ಕೆ ನಾನಂತೂ ತುಂಬಾ ವೆಯ್ಟ್ ಮಾಡ್ತಾಯಿದ್ದೀನಿ. ನೀವೆಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Very soon very soon Vinay Gowda ಮತ್ತು ನಮ್ಮ ಮೋಕ್ಷಿತರ ವೆಬ್ ಸೀರೀಸ್ ಬರುತ್ತೆ. ಬಾಯ್.